ಇವತ್ತೊಂದು ಸೂಪರಾಗಿ ಊಟ ಸೇರ್ಬೋದು. ಮಾವಿನ ಹಣ್ಣು ಸಾಸಿವೆ ಮತ್ತು ಕುಚ್ಚಲಕ್ಕಿ ಅನ್ನ ಒಳ್ಳೆ ಕಾಂಬಿನೇಷನ್ ಕೂಡ. ತುಂಬ ದಿನ ಆಯಿತು ಮಾವಿನ ಹಣ್ಣು ಸಾಸಿವೆ ಮಾಡದೆ. ಈಗ ಇನ್ನು ಮಾವಿನ ಹಣ್ಣು ಸೀಸನ್ ಅಲ್ಲ, ಹಾಗೆ ಚಂದೊಂದು ಮಾಡಿ ಮಾವಿನ ಹಣ್ಣು ಸಾಸಿವೆ ಮಾಡಿ ಊಟ ಮಾಡುವ ಅಂತ ಮಧ್ಯಾಹ್ನಕ್ಕೆ ಮಾವಿನ ಹಣ್ಣು ಸಾಸಿವೆ ಮಾಡಿದ್ದು. Hi, welcome back to my channel. ಇವತ್ತೆರಡು ಮಾವಿನ ಹಣ್ಣು ಯಾಕೆ ಹಿಡ್ಕೊಂಡಿದ್ದೀನಿ ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಇವತ್ತೊಂದು ಮಾವಿನ ಹಣ್ಣಿನ ಸಾಸಿವೆ ಮಾಡುವ ಅಂತ. ತುಂಬ ದಿನ ಆಯಿತು ಮಾವಿನ ಹಣ್ಣಿನ ಸಾಸಿವೆ ಮಾಡದೆ. ಇದೊಂದು ತಿನ್ನಲಿಕ್ಕೆ ಅಂತ 1 ಕೆಜಿ ಮಾವಿನ ಹಣ್ಣು ತಂದಿದ್ದಾರೆ. ಅದು ಎರಡು ಸ್ವೀಟ್ ಇತ್ತು, ಇದು ಸ್ವಲ್ಪ ಒಂದು ಹುಳಿಯಾಗಿ ಉಂಟು. ಹಾಗೆ ಮಾವಿನ ಹಣ್ಣು ಸಾಸಿವೆ ಮಾಡುವ ಅಂತ. ಇದನ್ನು ಮೊದಲಿಗೆ ಚಂದ ತೊಳಿಬೇಕು. ತೊಳೆದು ಹಾಲು ಇದೆಯಾ ಅಂತ ನೋಡಿಕೊಂಡು ಸಿಪ್ಪೆ ಅದನ್ನು ಸುಲ್ಕೊಂಡು ಚೆನ್ನಾಗಿ ಕಿವುಚ್ಕೊಳ್ಬೇಕು. ಈ ಥರ ಕಾಟು ಮಾವಾದರೆ ಇನ್ನೂ ಚೆಂದ ಆಗ್ತದೆ. ಇನ್ನು ಸ್ವಲ್ಪ ಮಳೆ ಬಂದರೆ ಮಾವೆಲ್ಲ ಸ್ವೀಟ್ ಜಾಸ್ತಿ ಆಗೋದಲ್ಲ. ಇನ್ನು ಮಳೆ ಬರಲಿಲ್ಲಲ್ಲ ಸರಿಯಾಗಿ, ಹಾಗೆ ಹುಳಿ ಇದೆ ಇದು. ಅದು ದೊಡ್ಡದು ಮಾವು, ಆದರೆ ಚೆಂದ ಆಗ್ತದೆ ಇದು ಬೆಲ್ಲ ಎಲ್ಲ ಹಾಕಿ ಮಾಡಿದರೆ. ಹಾಗೆ ನಾನು ಎರಡು ಮಾವನ್ನು ಇವತ್ತು ಮಾವಿನ ಹಣ್ಣು ಸಾಸಿವೆ ಮಾಡುವ ಅಂತ ಕಿವುಚ್ತಾ ಇದ್ದೇನೆ. ಭಾರಿ ಚೆಂದ ಆಗ್ತದೆ. ನಮ್ಮ ಮಂಗಳೂರಲ್ಲಿ ಚಂಡ್ರು ಪುಳಿ ಅಂತ, ಚಂಡ್ರು ಪುಳಿ ಇದ್ದರೆ ಎರಡು ಊಟ ಜಾಸ್ತಿ ಸೇರ್ತದೆ ಅಂತ ಮೊದಲೆಲ್ಲ ಹೇಳೋದು. ಈಗ ಸಹ ಹಾಗೆ ನಾವೆಲ್ಲ ತಿಂತೇವೆ, ಕೆಲವರಿಗೆ ಇಷ್ಟ ಆಗೋದಿಲ್ಲ, ನಮಗೆ ತುಂಬ ಇಷ್ಟ ಕೂಡ ಇದು. ಹಾಗೆ ಇದರಲ್ಲಿ ನೋಡಿ ಜಾಸ್ತಿ ತಿರುಳಿದೆ, ತಿರುವಲ್ಲ ತಿರುಳಿದೆ. ಯಾಕಂದರೆ ದೊಡ್ಡ ಮಾವಿನ ಹಣ್ಣಲ್ಲ, ಹಾಗೆ ಜಾಸ್ತಿ ತಿರುಳಿದೆ. ಇದು ಕಾಟು ಮಾವಲ್ಲದೆ ಸ್ವಲ್ಪ ತಿರುಳಿರೋದಲ್ಲ, ಇದು ಚೆಂದ ಆಗ್ತದೆ. ಇದಕ್ಕೆ ಜಾಸ್ತಿ ನೀರು ಹಾಕುವ ಅವಶ್ಯಕತೆ ಇರೋದಿಲ್ಲ. ಇದನ್ನು ಚೆಂದ ಕೈಯಲ್ಲಿ ಕಿವುಚಬೇಕು. ಮತ್ತು ಸ್ಪೂನಲ್ಲೆಲ್ಲ ಕಿವುಚಲಿಕ್ಕೆ ಆಗೋದಿಲ್ಲ. ಕೆಲವರು ಅಂದುಕೊಳ್ಬೋದು ಏನು ಕೈಯಲ್ಲಿ ಕಿವುಚ್ತಾರೆ ಅಂತ. ಕೈಯಲ್ಲೇ ಕಿವುಚ್ಕೊಳ್ಳೋದು ಮಾವಿನ ಹಣ್ಣನ್ನು, ಸ್ಪೂನಲ್ಲೆಲ್ಲ ಆಗೋದಿಲ್ಲ. ಇದನ್ನು ಇಲ್ಲ ತಿರುಳನ್ನೆಲ್ಲ ಚೆಂದ ಕಿವುಚಿ ತೆಗಿಬೇಕು. ನಮಗೆ ಚಂಡ್ರು ಪುಳಿ ಚೆನ್ನಾಗಿ ಆಗಲಿಕ್ಕೆ, ಮಾವಿನ ಹಣ್ಣು ಸಾಸಿವೆ ಚೆನ್ನಾಗಿ ಆಗಬೇಕಾದ್ರೆ. ನೋಡಿ ಎಷ್ಟು ಚೆಂದ ಉಂಟು, ನನಗೆ ಭಾರಿ ಇಷ್ಟ ಕೂಡ. ನನಗೆ ಇವತ್ತು ಮಾಡಿದ್ದೊಂದು ನೋಡಿ ಎಷ್ಟು ತಿರುಳಿದೆ ಅದರೊಳಗೆ. ಇದು 1 ಕೆ ಜಿಯಲ್ಲಿ 3-4 ಏನು ಬರ್ತದೆ ಅಷ್ಟೇ. ಇದೆಲ್ಲದು ಹಣ್ಣು ಸ್ವೀಟ್ ಇದ್ದರೆ ನಮಗೆ ಚಂಡ್ರು ಪುಳಿಗೆ ಸಿಗ್ತಿರ್ಲಿಲ್ವೇನೋ, ತಿಂದೆ ಮುಗಿತಾ ಇತ್ತು. ಆದರೆ ಚಂದ ಕಿವುಚಿಕೊಳ್ಬೇಕು. ಇನ್ನು ಕಾಟು ಮಾವುದೆಲ್ಲ ಸೀಸನ್ ಅಲ್ಲ, ಊರಿಗೆ ಹೋದರೆ ನಮಗೆ ಚಂಡ್ರು ಪುಳಿ ಅಂದರೆ ಭಾರಿ ಇಷ್ಟ. ಅದರಲ್ಲೇ ನಾವು ಊಟ ಮಾಡೋದು. ಯಾವ ಮೀನು ಕೋಳಿನೂ ಬೇಡ, ಈ ಚಂಡ್ರು ಪುಳಿ ಒಂದಿದ್ದರೆ ಅಷ್ಟು ಚೆಂದ ಆಗ್ತದೆ ಇದು. ಈಗ ಚೆನ್ನಾಗಿ ಕಿವುಚಿಕೊಂಡಾಯಿತು ನೋಡಿ, ತುಂಬ ಚೆನ್ನಾಗಿ ಕಾಣ್ತುಂಟಲ್ಲ. ಈಗ ಇದಕ್ಕೆ ಗ್ರೈಂಡ್ ಮಾಡಲಿಕ್ಕೆ ಮಸಾಲೆಗೆ ನಾನು ಒಂದು ಅರ್ಧ ತೆಂಗಿನಕಾಯಲ್ಲಿ ಕಾಲು ಭಾಗ ತೆಂಗಿನ ತುರಿ ತುರಿದು ಇಟ್ಕೊಂಡಿದ್ದೇನೆ. ಇದಕ್ಕೆ ಜಾಸ್ತಿ ಏನು ಐಟಮ್ ಸೇರಿಸ್ಕೊಳ್ಳಿಕ್ಕಿಲ್ಲ, ಮೂರೇ ಮೂರು ಐಟಮು. ಒಂದು ತೆಂಗಿನ ತುರಿ, ಒಂದು ಕೆಂಪು ಬ್ಯಾಡಗಿ ಉಂಟಲ್ಲ, ಒಂದು 3 ಬ್ಯಾಡಗಿ, ಮತ್ತು ಹಸಿ ಸಾಸಿವೆ. ಸಾಸಿವೆಯನ್ನು ಹುರಿದುಕೊಳ್ಳಿಕ್ಕಿಲ್ಲ, ಹಸಿ ಸಾಸಿವೆ. ಮತ್ತು ಇದು ಹುಳಿದ್ದ ಕಾರಣ ನಾನು ಬೆಲ್ಲ ಹಾಕಿಕೊಳ್ತೇನೆ. ಕೆಲವರಿಗೆ ಹುಳಿಯೇ ಬೇಕಂತ ಇದ್ದರೆ ಬೆಲ್ಲ ಸ್ಕಿಪ್ ಮಾಡ್ಬೋದು. ಇದು ತುಂಬ ಹುಳಿ ಇದೆ ಮಾವಿನ ಹಣ್ಣು, ಅದಕ್ಕೆ ನಾನು ಬೆಲ್ಲ ಹಾಕಿಕೊಳ್ತಾ ಇದ್ದೀನಿ ಸ್ವಲ್ಪ ಸ್ವೀಟಾಗಿ. ಉಪ್ಪು, ಇಷ್ಟೇ ಐಟಮು. ಬ್ಯಾಡಗಿ ತೆಂಗಿನ ತುರಿ, ಬೆಲ್ಲ, ಉಪ್ಪು, ಸಾಸಿವೆ, ಹಸಿ ಸಾಸಿವೆ. ಸಾಸಿವೆ ಹುರಿದುಕೊಂಡ್ರೆ ಚೆನ್ನಾಗಿ ಆಗೋದಿಲ್ಲ, ಹಸಿಯೇ ಹಾಕಬೇಕು. ಇದನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಬೇಕು. ನಾನು ಸಣ್ಣ ಜಾರಲ್ಲಿ ಹಾಕಿ ಈಗ ಗ್ರೈಂಡ್ ಮಾಡ್ಕೊಳ್ತೇನೆ. ಯಾಕಂದರೆ ದೊಡ್ಡ ಜಾರಲ್ಲಿ ಹಾಕಲಿಕ್ಕಿದ್ದು ಅಷ್ಟೊಂದು ಇಲ್ಲ ಅಲ್ಲ, ಕ್ವಾಂಟಿಟಿ ಕಮ್ಮಿ ಇದೆ. ಅದಕ್ಕೆ ಸಣ್ಣ ಜಾರಲ್ಲಿ ಬೇಗ ಕೂಡ ಆಗ್ತದೆ. ಮತ್ತು ಸ್ವಲ್ಪ ಕೂಡ ಇದ್ದ ಕಾರಣ ಈ ದೊಡ್ಡ ಜಾರಲ್ಲಿ ಆದರೆ ಸ್ವಲ್ಪ ಜಾಸ್ತಿ ನೀರು ಹಾಕಬೇಕಾಗ್ತದೆ. ಅದನ್ನೇ ಅದು ತಿರುಗಬೇಕಲ್ಲ, ಸ್ವಲ್ಪ ಆದರೆ ಅದು ತಿರುಗಲಿಕ್ಕೂ ಕಷ್ಟ ಆಗ್ತದೆ. ನಾನು ಸಣ್ಣ ಜಾರಲ್ಲಿ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿಕೊಳ್ತೇನೆ. ಈಗ ನೋಡಿ, ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಆಯಿತು. ಈಗ ಇದನ್ನು ಅದಕ್ಕೆ ಮಾವಿನ ಹಣ್ಣಿಗೆ ಸೇರಿಸ್ಕೊಳ್ತಾ ಇದ್ದೇನೆ. ನಿಮಗೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಜಾಸ್ತಿ ಮಾವಿನ ಹಣ್ಣು ಹಾಕಿ ಮಾಡಿದ್ರೆ ಜಾಸ್ತಿ ಮಸಾಲೆ ಸೇರಿಸ್ಕೊಂಡ್ರೆ, ಮಸಾಲೆ ಜಾಸ್ತಿ ಅಂದರೆ ಬ್ಯಾಡಗಿ ಖಾರ ಏನು ಬೇಡ, ಸ್ವಲ್ಪ ಕಲರಿಗೆ ಅಷ್ಟು ಇದ್ದರೆ ಆಯಿತು. ತೆಂಗಿನಕಾಯಿ ಮತ್ತು ಸಾಸಿವೆ, ಸ್ವಲ್ಪ ಬೆಲ್ಲ, ಉಪ್ಪೆಲ್ಲ ಜಾಸ್ತಿ ಹಾಕಿಕೊಂಡ್ರೆ ಆಯಿತು. ಇದು ಗ್ರೈಂಡ್ ಮಾಡುವಾಗಲೇ ಉಂಟಲ್ಲ, ಈ ಸಾಸಿವೆದು ಪರಿಮಳ ತುಂಬ ಚೆಂದ ಬರ್ತದೆ ಆಯಿತಾ. ಊಟ ಮಾಡುವ ಮಾಡುವ ಅಂತ ಆಗ್ತದೆ. ಚಂಡ್ರು ಪುಳಿ ಅಂದರೆ ಎಲ್ಲರಿಗೆ ಬಾಯಲ್ಲಿ ನೀರು ಬರ್ತದಲ್ಲ, ಹಾಗೆ ಇದು ಸಾಸಿವೆ ಹಸಿ ಹಾಕಿದ ಕಾರಣ. ಮತ್ತು ಇದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಕೆಲವರು ಕೊತ್ತಂಬರಿ ಕಾಳು, ಜೀರಿಗೆ ಕಾಳೆಲ್ಲ ಹಾಕ್ತಾರೆ. ಇದು ಚೆಂದ ಆಗೋದಿಲ್ಲ. ಚಂಡ್ರು ಪುಳಿ ಅಂದರೆ ಒಂದು ಬೇರೆನಲ್ಲ ಇದು. ಕೊತ್ತಂಬರಿ, ಜೀರಿಗೆ ಎಲ್ಲ ಹಾಕಿದ್ದು ಸಾಂಬಾರಿಗೆ. ಇದು ಸಾಂಬಾರು ಥರ ಅಲ್ಲ ನಾನು ಮಾಡೋದು. ಚಂಡ್ರು ಪುಳಿ ಅದಕ್ಕೆ ಸ್ವಲ್ಪ ಮಸಾಲೆ ಹಾಕೋದು. ಎಲ್ಲದಕ್ಕೂ ಮಸಾಲೆ ಹಾಕಿದರೆ ಅದಕ್ಕೆ ಡಿಫ್ರೆನ್ಸೇ ಇರೋದಿಲ್ಲ. ಸಾಂಬಾರಿಗೆ, ಚಟ್ನಿಗೆ ಮತ್ತು ಚಂಡ್ರು ಪುಳಿಗೆ ಡಿಫ್ರೆನ್ಸ್ ಇರೋದು. ನಾನು ಈರುಳ್ಳಿ ಬೆಳ್ಳುಳ್ಳಿ ಇದಕ್ಕೆ ಹಾಕೋದೇ ಇಲ್ಲ. ಇದಕ್ಕೊಂದೀಗ ಸಾಸಿವೆ ಇದು ಒಗ್ಗರಣೆ ಕೊಡುವ. ನಾನು ಪ್ಯೂರ್ ತೆಂಗಿನೆಣ್ಣೆ ತಗೊಂಡಿದ್ದೆ, ಒಂದು 4-5 ಚಮಚ. ತೆಂಗಿನೆಣ್ಣೆಯೇ ಸೂಟ್ ಆಗೋದು ಕೂಡ. ಅದಕ್ಕೆ 1 ಚಮಚ ಸಾಸಿವೆ ಹಾಕ್ಕೊಳ್ತಾ ಇದ್ದೇನೆ, ಸಣ್ಣ ಸಾಸಿವೆ. ಇದು ಸಣ್ಣ ಸಾಸಿವೆ ಸಿಡ್ದಾದ್ಮೇಲೆ ಒಂದ ಎರಡ ಬ್ಯಾಡಗಿ ಎಷ್ಟು ನಿಮ್ಗೆ ಕ್ವಾಂಟಿಟಿಯಲ್ಲಿ ಬೇಕು ಅಷ್ಟು ತಗೊಳ್ಬೋದು. ಮತ್ತು ಬೇರೇನು ಸೇರಿಸಿಕೊಳ್ಳುವ ಅವಶ್ಯಕತೆ ಇರುವುದಿಲ್ಲ. ಇದಕ್ಕೆ ಜಾಸ್ತಿ ಏನು ಮಸಾಲೆ ಯುಕ್ತ ಅಲ್ಲ ಅಲ್ಲ. ಹಾಗೆ ಒಂದು ಬ್ಯಾಡಗಿ ಹಾಕ್ಕೊಂಡಿದ್ದೇನೆ ನಾನು. ಮತ್ತು ಇದನ್ನು ಗ್ಯಾಸ್ ಆಫ್ ಮಾಡಿದ ಮೇಲೆ ಒಂದು ಸ್ವಲ್ಪ ಇಂಗು, ಹಿಂಗಂತ ಕೆಲವರಿಗೆ ಇದು ಮಾವಿನ ಹಣ್ಣಿದ್ದು ಹುಳಿ ತೇಗು ಬರ್ತದೆ ಅಂತೇಳಿ ಸ್ವಲ್ಪ ಹಿಂಗು ಹಾಕಿ ಒಗ್ಗರಣೆ ಮಾಡ್ಕೊಳ್ತೇನೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಒಗ್ಗರಣೆ ಕೊಟ್ಟಾಗ. ಇದನ್ನು ಇನ್ನು ಮುಚ್ಚಳ ಇಟ್ಟು ಊಟ ಮಾಡುವ ಹೊತ್ತಿಗೆ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ತುಂಬ ಟೇಸ್ಟಿಯಾಗಿರ್ತದೆ. ನೋಡುವ ಈಗ ಕೊಟ್ಟು ನೋಡಿ, ತುಂಬ ಚೆನ್ನಾಗಿ ಕಾಣ್ತದೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗಾಗ್ತದೆ ಅಂತ. ಎಲ್ಲರಿಗೂ ಗೊತ್ತಿರ್ಬೋದು, ಆದರೂ ಗೊತ್ತಿಲ್ಲದವರಿಗೆ ನಾನು ಒಂದು ಗೊತ್ತಾಗಲಿ ಅಂತ ಮಾಡಿದ್ದು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆದರೆ ಒಮ್ಮೆ ಮಾವಿನ ಹಣ್ಣಿನ ಸಾಸಿವೆ ಟ್ರೈ ಮಾಡಿ ನೋಡಿ. Thank you for watching.